ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋಣ. ಉಪ್ಪಿನಕಾಯಿ ಇದ್ದರೆ ಊಟ ಬಹಳ ರುಚಿ ಅಲ್ವಾ? ಅದರಲ್ಲೂ ನೆಲ್ಲಿಕಾಯಿ ವಿಟಮಿನ್ ಸಿ ಹೇರಳವಾಗಿರುವ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೆಲ್ದಿ ಆ್ಯಂಡ್ ಟೇಸ್ಟಿ, ಲಿಮಿಟಲ್ಲಿ ತಿನ್ನೋಣ. ಹಾಗೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಫುಲ್ ನೋಡಿ, ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ಮರಿಬೇಡಿ. ಮರಿಯಲ್ಲ ಅಂತ ಗೊತ್ತು, ಬಟ್ ಮರಿಬೇಡಿ ಅಂತ ಮತ್ತೆ ಪುನಃ ನೆನಪಿಸ್ತೀನಿ. ಮೊದಲಿಗೆ ಒಳ್ಳೆ ಫ್ರೆಶ್ ನೆಲ್ಲಿಕಾಯಿ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇಲ್ಲಿ ಏನು ಪೆಟ್ಟೆಲ್ಲ ಇರಬಾರ್ದು, ಉಪ್ಪಿನಕಾಯಿ ಅಲ್ವಾ, ಹಾಳಾಗೋಗುತ್ತೆ ಇಲ್ದಿದ್ರೆ. ಹಾಗೆಯೇ ಬಾಣಲೆ ಇಟ್ಬಿಟ್ಟು ಮಸಾಲ ಮಾಡ್ಕೊಳ್ಳೋಣ. ಸೋಂಪು ಎರಡು ಚಮಚ, ಹಾಗೆ ಮೆಂತೆ ಒಂದು ಒಂದೂವರೆ ಸ್ಪೂನ್, ಬಳಿಕ ಸಾಸಿವೆ ಒಂದು ಸ್ಪೂನ್. ನಂತರ ಇವು ಇಷ್ಟನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಬಳಿಕ ಒಂದು ಹತ್ತು ಹನ್ನೆರಡು ಇನ್ನು pepper, ಕರಿಮೆಣಸು ಹಾಕೋದು. ಇವಿಷ್ಟು ಫ್ರೈ ಮಾಡಿ ತರಿ ತರಿಯಾಗಿ ಮಸಾಲ ಮಾಡಿ ಒಂದು ಸೈಡ್ ಇಟ್ಕೊಳ್ಳೋದು, ಪುಡಿ ಥರ ಮಾಡ್ಕೊಳ್ಳೋದು ಉಪ್ಪಿನಕಾಯಿಗೆ. ಇದನ್ನು ಒಂದು ಸೈಡ್ ಇಟ್ಬಿಟ್ಟು ಈಗ ಪುನಃ ಬಾಣಲೆನ ಇಟ್ಬಿಟ್ಟು ಒಲೆ ಮೇಲೆ ಸಾಸಿವೆ ಎಣ್ಣೆ ಒಂದು ಅರ್ಧ ಕಪ್ ತಗೋಬೇಕು. ಸಾಸಿವೆ ಎಣ್ಣೆ ಪ್ರಿಸರ್ವೇಟಿವ್ ಆಗೋ ಕೆಲಸ ಮಾಡುತ್ತೆ, ಒಳ್ಳೆ ಘಮ ಕೊಡುತ್ತೆ ಉಪ್ಪಿನಕಾಯಿಗೆ, ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಎಣ್ಣೆ ಇಷ್ಟ ಇಲ್ದಿದ್ದವರು ಬೇರೆ ನಿಮ್ಮ ಯಾವುದು ಅಡುಗೆ ಎಣ್ಣೆ ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಬೋದು. ಎಳ್ಳೆಣ್ಣೆನೋ ಅಥವಾ ಸನ್ಫ್ಲವರ್ ಯಾವುದು ಕೂಡ ನಿಮ್ಗೆ ಯಾವುದು ಎಣ್ಣೆ ನೀವು ಯೂಸ್ ಮಾಡ್ತೀರೋ ಅದನ್ನು ಮಾಡಬಹುದು. ಇಲ್ಲಿ ನಾನು ಸಾಸಿವೆ ಎಣ್ಣೆ ತುಂಬ ಕಾಲ ಬಾಳಿಕೆ ಬರುತ್ತೆ ಅಂತ, ಹಾಗೆಯೇ ಒಂಥರ ಘಮ ಕೊಡುತ್ತೆ ಈ ಥರ ಈ ಸ್ಟೈಲ್ದು ಉಪ್ಪಿನಕಾಯಿಗೆ. ಹಾಗೆ ಈ ನೆಲ್ಲಿಕಾಯಿಗಳನ್ನು ಎಣ್ಣೆಯಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಬಾಡಿಸ್ಕೋಬೇಕು. ನೋಡಿ, ಈ ಥರ ಕಲರ್ ಬರುತ್ತೆ. ಹಾಗೆಯೇ ಅದರ ಸ್ಕಿನ್ ಹೊರಗಿನ ಸಿಪ್ಪೆ ನೋಡಿ ಒಂಥರ ಮುದುರ್ಕೊಂಬಿಡತ್ತೆ. ಆಗ ಅದನ್ನು ಒಲೆನ ಆಫ್ ಮಾಡಿಬಿಡಬೇಕು, ಸ್ಟವನ್ನು. ಬೇಯತ್ತೆ ನೋಡಿ.
ಹಾಗೆಯೇ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಸ್ವಲ್ಪ ಬೆಚ್ಚಗಿರಬೇಕು ಎಣ್ಣೆ. ಇದಕ್ಕೆ ಅರಶಿನ ಒಂದು ಒಂದೂವರೆ ಸ್ಪೂನಷ್ಟು, ಹಾಗೆ ajwain ಅಂದರೆ ನಾವೇನು ಹೇಳ್ತೀವಿ ಓಮ, ಓಮ ಹಾಕೋದು ಸ್ವಲ್ಪ ತುಂಬ ಘಮ ಕೊಡುತ್ತೆ, ತುಂಬ ಒಳ್ಳೆಯದು, ಹೆಲ್ದಿ ಕೂಡ ಉಪ್ಪಿನಕಾಯಿ ಇದು. kalonji seeds, kalonji ಬೀಜ ಹಾಕಬೇಕು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು. ಹಾಗೆಯೇ ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ಪುಡಿ ಹಾಕಿದ್ದೀನಿ ಅಂತ ನೋಡಿ. ಇಂಗು ಹಾಕಬೇಕು ಇದಕ್ಕೆ. ಇಂಗು ತುಂಬ ಘಮ ಕೊಡುತ್ತೆ ಉಪ್ಪಿನಕಾಯಿಗೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ತರಿತರಿಯಾಗಿ ಹುಡಿ ಮಾಡಿಟ್ಕೊಂಡಿದ್ವಲ್ಲ ಮಸಾಲ ಐಟಮ್ಸ್, ಅದನ್ನು ಹಾಕಬೇಕು. ಉಪ್ಪು ಹಾಕಬೇಕು. ಇವಿಷ್ಟು ಹಾಕಿ ಮತ್ತೆ ಚೆನ್ನಾಗಿ, ಇಲ್ಲಿ ನಾವು ಸ್ಟವ್ ಆಫ್ ಮಾಡಿದ್ದೀವಿ, ನೆನಪಲ್ಲಿಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಎಷ್ಟೊಂದು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ತುಂಬ ಘಮ ಬರ್ತಾ ಇದೆ ಉಪ್ಪಿನಕಾಯಿ. ಮಾಡಿ ನೀವುಗಳು ಕೂಡ. ಇದನ್ನು ನಾವು ಸ್ಟೋರ್ ಮಾಡೋದು ಗಾಜಿನ ಬಾಟ್ಲಿಲಿ ಸ್ಟೋರ್ ಮಾಡಬಹುದು. ಚೆನ್ನಾಗಿ ಉಪ್ಪು ಮಸಾಲ ಹಿಡಿದ್ಮೇಲೆ ಇದನ್ನು ಬಳಸಬಹುದು. ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.